ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಲೋಕಸಭಾ ಚುನಾವಣೆಯ ಮತದಾನದ ದಿನಾಂಕ ಘೋಷಣೆ ಆಗಿದೆ, election ಡೇಟ್ ಅನೌನ್ಸ್ ಆಗಿದೆ. ಕರ್ನಾಟಕದಲ್ಲಿ ಎರಡು ದಿನ ನಡೆಯುತ್ತೆ, ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಮತ್ತೆ ಮೇ ಏಳನೇ ತಾರೀಕು election ನಡೆಯುತ್ತೆ, ಚುನಾವಣೆ ನಡೆಯುತ್ತೆ. ಇನ್ನು ಯಾವ ಕಡೆಗಳಲ್ಲಿ ಯಾವಾಗ ಚುನಾವಣೆ ನಡೆಯುತ್ತೆ ಅಂದ್ರೆ ಮತದಾನ ನಡೆಯುತ್ತೆ ಅಂತ ಇಲ್ಲಿ ನಿಮ್ಗೆ ಸ್ಕ್ರೀನ್ ಮೇಲೆ ಒಂದು ಲಿಸ್ಟ್ ಅನ್ನ ಕೊಟ್ಟಿದ್ದೀನಿ, ನೀವು ನೋಡ್ಕೋಬಹುದು. ಇನ್ನು ಎರಡನೇದಾಗಿ ಸ್ನೇಹಿತರೆ, ಕಾಂಗ್ರೆಸ್ ಇಂದ ಮತ್ತೆ ಎರಡು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದರೆ ಅದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಇನ್ನೊಂದು ವೋಟರ್ ಲಿಸ್ಟ್ಗೆ ಅಂದ್ರೆ ಮತದಾರರ ಪಟ್ಟಿಗೆ ನೀವೇನಾದ್ರೂ ಇದುವರೆಗೂ ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಅಥವಾ ಅರ್ಜಿಯನ್ನು ಸಲ್ಲಿಸಿಲ್ಲ ಅಂದ್ರೆ ನಿಮ್ಗೆ ಇನ್ನೂ ಕೂಡ ಅವಕಾಶ ಇದೆ, ನೀವು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಹೇಗೆ ಅರ್ಜಿ ಸಲ್ಲಿಸಬೇಕು, ಎಲ್ಲಿವರೆಗೂ ಅವಕಾಶ ಇದೆ, ಅದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ನೆಕ್ಸ್ಟ್, ಕೆಲವು ಕಡೆಗಳಲ್ಲಿ ಕರ್ನಾಟಕದಲ್ಲಿ ಕೆಲವು ಖಾಸಗಿ ಶಾಲೆಗಳಲ್ಲಿ ಏಳು ವರ್ಷ ತುಂಬಿದವ್ರಿಗೆ ಅಡ್ಮಿಷನ್ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಇದ್ರ ಬಗ್ಗೆನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾರಿಗಾದ್ರೂ ಮಕ್ಕಳು ಇರುವಂತವ್ರಿಗೆ ಅಥವಾ ಪೇರೆಂಟ್ಸ್ಗೆ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಖಂಡಿತವಾಗ್ಲೂ ತುಂಬಾ ಯೂಸ್ಫುಲ್ ಆಗುತ್ತೆ.
ಸ್ನೇಹಿತರೆ, ನೀವೇನಾದರೂ ಇದುವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಉಚಿತವಾಗಿ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಟು ನೀವು ಸಪೋರ್ಟ್ ಮಾಡ್ಬೋದು ಸ್ನೇಹಿತರೆ. ಹಾಗಾದರೆ ವಿಡಿಯೋನ ಶುರು ಮಾಡೋಣ.
ಸ್ನೇಹಿತರೆ, ಮೊದಲನೇದಾಗಿ ಲೋಕಸಭಾ ಚುನಾವಣೆ ಹತ್ತಿರ ಇರೋದ್ರಿಂದ ಕಾಂಗ್ರೆಸ್ ಪಕ್ಷದಿಂದ ಮತ್ತೆ ಎರಡು ಗ್ಯಾರಂಟಿ ಘೋಷಣೆಗಳನ್ನ ಮಾಡಿರುವಂತದ್ದು. ಸೊ ಬೆಂಗಳೂರಿನಲ್ಲಿ ನಿನ್ನೆ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಎ I C C ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎರಡು ಹೊಸ ಗ್ಯಾರಂಟಿ ಘೋಷಣೆಗಳನ್ನ ಮಾಡಿರುವಂತದ್ದು. ಅದರಲ್ಲಿ ಮೊದಲನೇದಾಗಿ ಶ್ರಮಿಕ ನ್ಯಾಯ ಗ್ಯಾರಂಟಿ, ಇನ್ನು ಎರಡನೇದಾಗಿ ಭಾಗೀದಾರ ನ್ಯಾಯ ಗ್ಯಾರಂಟಿ. ಹಾಗಾದ್ರೆ ಏನಿದು ಶ್ರಮಿಕ ನ್ಯಾಯ ಗ್ಯಾರಂಟಿಯಲ್ಲಿ ಏನೇನೆಲ್ಲ ಗ್ಯಾರಂಟಿ ಅನ್ನ ಕೊಟ್ಟಿದ್ದಾರೆ ಅಂತ ಇವಾಗ ನೋಡೋಣ. ಶ್ರಮಿಕ ನ್ಯಾಯ ಗ್ಯಾರಂಟಿಯಲ್ಲಿ ಎಲ್ಲ ಸಂಘಟಿತ ಅಸಂಘಟಿತ ಕಾರ್ಮಿಕರಿಗೆ ಉಚಿತ ಔಷಧಿ ಮತ್ತು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ ನೀಡಲು ಆರೋಗ್ಯ ಹಕ್ಕನ್ನು ಜಾರಿ ಮಾಡ್ತೀವಿ ಅಂತ ಈ ಒಂದು ಘೋಷಣೆಯಲ್ಲಿ ಜಾರಿ ಮಾಡಿರುವಂತದ್ದು. ಇನ್ನು ನೆಕ್ಸ್ಟ್, ನರೇಗಾ ಯೋಜನೆ ಅಡಿಯಲ್ಲಿ ಕಾರ್ಮಿಕರಿಗೆ ದಿನಗೂಲಿ ಮೊತ್ತ ನಾನೂರು ರುಗೆ ಹೆಚ್ಚಳವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ನೆಕ್ಸ್ಟ್, ನರೇಗಾ ಮಾದರಿಯಲ್ಲಿ ನಗರ ಉದ್ಯೋಗ ಖಾತ್ರಿ ಯೋಜನೆಯನ್ನು ಕೂಡ ನಾವು ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಗ್ರಾಮೀಣದಲ್ಲಿ ನರೇಗಾ ಯೋಜನೆ ಮಾದರಿ ಇದೆಯಲ್ಲ, ಆ ಮಾದರಿಯನ್ನು ನಗರಕ್ಕೂ ಕೂಡ ಉದ್ಯೋಗ ಖಾತ್ರಿಯನ್ನ ಯೋಜನೆಯ ಜಾರಿಗೆ ತರ್ತೀವಿ ಅಂತ ಇಲ್ಲಿ ಹೇಳಿರುವಂತದ್ದು. ಇನ್ನು ಅಸಂಘಟಿತ ಕಾರ್ಮಿಕರಿಗೆ ಜೀವ ವಿಮೆ ಮತ್ತು ಅಪಘಾತ ವಿಮೆಯನ್ನ ಕೊಡ್ತೀವಿ ಅಂತ ಇಲ್ಲಿ ಹೇಳಿರುವಂತದ್ದು. ಇನ್ನು ನೆಕ್ಸ್ಟ್, ಕಾರ್ಮಿಕ ವಿರೋಧಿ ಕಾಯ್ದೆಗಳಿಗೆ ತಿದ್ದುಪಡಿಯನ್ನ ಮಾಡ್ತೀವಿ ಅಂತ ಈ ಒಂದು ಶ್ರಮಿಕ ನ್ಯಾಯ ಗ್ಯಾರಂಟಿಯಲ್ಲಿ ಗ್ಯಾರಂಟಿಯನ್ನು ಕೊಟ್ಟಿರುವಂತದ್ದು. ಹಾಗಾದ್ರೆ ಇನ್ನು ಭಾಗೀದಾರ ನ್ಯಾಯ ಗ್ಯಾರಂಟಿಯಲ್ಲಿ ಏನೇನೆಲ್ಲ ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಜಾತಿ ಗಣತಿ ನಡೆಸಿ ದೇಶದ ಸಂಪತ್ತು ಸಮಾನವನ್ನ ಹಂಚಿಕೆ ಮಾಡ್ತೀವಿ ಅಂತ ಗ್ಯಾರಂಟಿನ ಕೊಟ್ಟಿದ್ದಾರೆ. ಇನ್ನು next S C S T ಹಿಂದುಳಿದ ವರ್ಗಗಳಿಗೆ ಮೀಸಲು ಹೆಚ್ಚಳಕ್ಕೆ ಶೇಕಡ ಐವತ್ತು ಪರ್ಸೆಂಟ್ ಮೀಸಲಾತಿ ಮಿತಿ ತೆರವು. ಅಂದ್ರೆ ಎಸ್ ಸಿ ಎಸ್ ಟಿ ಮತ್ತೆ ಹಿಂದುಳಿದ ವರ್ಗಗಳಿಗೆ ಮೀಸಲನ್ನು ಹೆಚ್ಚಿಗೆ ಮಾಡ್ತೀವಿ ಅಂತ ಇಲ್ಲಿ ಗ್ಯಾರಂಟಿಯಲ್ಲಿ ಹೇಳಿರುವಂತದ್ದು. ನೆಕ್ಸ್ಟ್ ಆದಿವಾಸಿ ಹಕ್ಕು ರಕ್ಷಣೆಗೆ ಅರಣ್ಯ ಹಕ್ಕು ಕಾಯ್ದೆ ಜಾರಿ, ಈಗಿರುವ ಕಾಯ್ದೆಗೆ ತಿದ್ದುಪಡಿ ಹಾಗೂ ಅರಣ್ಯ ಉತ್ಪನ್ನಗಳಿಗೂ ಬೆಂಬಲ ಬೆಲೆಯನ್ನ ಕೊಡ್ತೀವಿ, ಅಂದ್ರೆ ಗ್ಯಾರಂಟಿಯನ್ನ ಕೊಡ್ತೀವಿ, ಭರವಸೆಯನ್ನ ಕೊಡ್ತೀವಿ ಅಂತ ಇಲ್ಲಿ ಹೇಳಿರುವಂತದ್ದು. ಇನ್ನು ನೆಕ್ಸ್ಟ್ ಆದಿವಾಸಿಗಳಿಗೆ ಸ್ವಯಂ ಆಡಳಿತ ಹಾಗೂ ಸಂಸ್ಕೃತಿ ರಕ್ಷಣೆ ಹಕ್ಕು ನೀಡಲು ಕಾಯ್ದೆಯನ್ನು ಜಾರಿಗೆ ತರ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ನೆಕ್ಸ್ಟ್ ಖಾಲಿ ಇರುವ ಕೇಂದ್ರ ಸರ್ಕಾರದ ಮೀಸಲಾತಿ ಹುದ್ದೆಗಳನ್ನ ಭರ್ತಿ ಮಾಡ್ತೀವಿ ಅಂತ ಈ ಭಾಗೀದಾರ ನ್ಯಾಯ ಗ್ಯಾರಂಟಿಯಲ್ಲಿ ಇಷ್ಟು ಭರವಸೆಗಳನ್ನ ಕೊಟ್ಟಿರುವಂತದ್ದು. ಸ್ನೇಹಿತರೆ, ಚುನಾವಣೆಯ ಸಂದರ್ಭದಲ್ಲಿ ಒಂದು ಮಾತನ್ನು ನಿಮಗೆ ಹೇಳಲೇಬೇಕು. ಸೊ ಯಾರಿಗಾದ್ರೂ ವೋಟ್ ಮಾಡಿ, ಆದ್ರೆ ಮರೆಯದೆ ಯಾರು ತಪ್ಪದೆ ವೋಟ್ ಮಾಡಿ ಸ್ನೇಹಿತರೆ. ವೋಟು ಮಾಡುವಂತದ್ದು ಅಂದ್ರೆ ಮತದಾನ ಮಾಡುವಂಥದ್ದು ನಿಮ್ಮ ಹಕ್ಕಾಗಿರುತ್ತೆ. ನಾನು ಇಂಥವರಿಗೆ ಮಾಡಿ, ಈ ಪಕ್ಷದವರಿಗೆ ಮಾಡಿ, ಈ ಪಕ್ಷದವರಿಗೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಸೊ ನಾನು ಯಾವ ಪಕ್ಷದ ಪರನೂ ಅಲ್ಲ, ವಿರೋಧಿನೂ ಅಲ್ಲ. ನಿಮ್ಮ ಹಕ್ಕನ್ನು ನೀವು ಚಲಾಯಿಸಿ ನಿಮ್ಮ ಮುಂದಿನ ಭವಿಷ್ಯಕ್ಕಾಗಿ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಿಮ್ಮ ಆ ಮೊಮ್ಮಕ್ಕಳ ಭವಿಷ್ಯಕ್ಕಾಗಿ ನೀವು ಖಂಡಿತವಾಗ್ಲೂ ಮತದಾನ ಮಾಡಲೇಬೇಕು. ನೀವು ಇವಾಗ ಸೆಲೆಕ್ಟ್ ಮಾಡುವಂತಹ ಪಕ್ಷ ಆಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ನಿಮ್ಮ ಮುಂದಿನ ಪೀಳಿಗೆಗೆ ಉಪಯೋಗ ಆಗುವಂತಹ ಪಕ್ಷವನ್ನು ಆಯ್ಕೆ ಮಾಡಿ ಅನ್ನೋದು ಅನ್ನುವಂಥದ್ದು ನನ್ನ ಒಂದು ಸಲಹೆ. ಸೊ ಅದು ಹಾಗಾಗಿ ಎಲ್ಲರೂ ತಪ್ಪದೆ ಮತದಾನವನ್ನ ಮಾಡಿ. ಸೊ ಇದಿಷ್ಟು ಗ್ಯಾರಂಟಿ ಘೋಷಣೆಯ ಬಗ್ಗೆ. ಇನ್ನು ಲೋಕಸಭಾ ಚುನಾವಣೆಯ ದಿನಾಂಕ ಘೋಷಣೆ ಆಗಿದೆ. ಕರ್ನಾಟಕದಲ್ಲಿ ಏಪ್ರಿಲ್ ಇಪ್ಪತ್ತಾರು ಮತ್ತು ಮೇ ಏಳನೇ ತಾರೀಕು ಚುನಾವಣೆ ನಡೆಯುತ್ತೆ, ಅಂದ್ರೆ ಮತದಾನ ನಡೆಯುತ್ತೆ. ಯಾವ ಯಾವ ಭಾಗದಲ್ಲಿ ಯಾವ ದಿನಾಂಕ ಅಂತ ಇಲ್ಲಿ ಲಿಸ್ಟ್ ಕೊಟ್ಟಿದ್ದೀನಿ, ನೀವು ನೋಡ್ಬೋದು. ಇನ್ನು ನೆಕ್ಸ್ಟ್ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕಿನವರೆಗೂ ಯಾರಾದ್ರೂ ಹೊಸದಾಗಿ ಮತದಾರರ ಪಟ್ಟಿಗೆ ಅಥವಾ ವೋಟರ್ ಲಿಸ್ಟ್ಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತಿದ್ರೆ ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕಿನ ಒಳಗಡೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಹದಿನೇಳು ವರ್ಷ ತುಂಬಿದವರು ಕೂಡ ವೋಟರ್ ಲಿಸ್ಟ್ಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಇನ್ನು ನೆಕ್ಸ್ಟ್ ಹೆಸರು ಬಿಟ್ಟು ಹೋಗಿರುವಂತದ್ದು ಅಥವಾ ಹೆಸರಲ್ಲಿ ಮಿಸ್ಟೇಕ್ ಇದ್ರೆ ಅಥವಾ ಹೆಸರನ್ನ ತೆಗೆದು ಹಾಕೋದಕ್ಕೆ, ಒಂದ್ ವೇಳೆ ಡೆತ್ ಆಗಿದ್ರು ಅಂತಂದ್ರೆ ಅವರ ಹೆಸರನ್ನ ತೆಗೆದು ಹಾಕೋದಕ್ಕೆ ಇದಕ್ಕೂ ಕೂಡ ಅವಕಾಶ ಇದೆ. ನಿಮ್ಮ ಹತ್ತಿರದ ಮತದಾರರ ನೋಂದಣಿ ಅಧಿಕಾರಿ ಕಚೇರಿಗೆ ಹೋಗ್ಬೋದು, ಅಥವಾ ಸಹಾಯಕ ನೋಂದಣಿ ಅಧಿಕಾರಿ ಕಚೇರಿಗೆ ಹೋಗ್ಬೋದು, ಅಥವಾ ವಾರ್ಡ್ ಕಚೇರಿಯಲ್ಲಿ ನಮೂನೆ ಆರು, ಏಳು ಮತ್ತೆ ಎಂಟರಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ನಿಮ್ಮ ಹತ್ತಿರದಲ್ಲಿರುವಂತಹ ಕಚೇರಿಗೆ ಹೋಗಿ, ಅಥವಾ ಕೆಲವು ಕಡೆಗಳಲ್ಲಿ ಆ ಗೌರ್ಮೆಂಟ್ ಸ್ಕೂಲ್ಗಳಲ್ಲೂ ಕೂಡ ಇದಕ್ಕೆ ಅವಕಾಶ ಇರುವಂತದ್ದು, ಅಲ್ಲೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಇನ್ನು ನೆಕ್ಸ್ಟ್ ಹೊಸದಾಗಿ ಯಾರಾದ್ರೂ ಮತದಾರರ ಪಟ್ಟಿಗೆ ವೋಟರ್ ಲಿಸ್ಟ್ಗೆ ನೀವೇನಾದ್ರೂ ಅಪ್ಲೈ ಮಾಡ್ಬೇಕು, ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತ ಇದ್ರೆ ನೀವು ವೆಬ್ಸೈಟ್ ಮುಖಾಂತರ ಯಾವುದೇ ಕಚೇರಿಗೆ ಹೋಗದೆ ನೀವು ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಬಹುದು. ಯಾವ ಒಂದು ವೆಬ್ಸೈಟ್ ಅಲ್ಲಿ ಅಂತಂದ್ರೆ voters dot E C I dot G O V dot in ಈ ಒಂದು ವೆಬ್ಸೈಟ್ ಅಲ್ಲಿ ನೀವು ಹೋಗಿ ನಮೂನೆ ಸಿಕ್ಸ್ ಅಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಅಥವಾ ವೋಟರ್ ಹೆಲ್ಪ್ ಲೈನ್ ಅಂತ ಒಂದು ಆಪ್ ಕೂಡ ಇದೆ, ಆ ಒಂದು ಆಪ್ ಮುಖಾಂತರನೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ನಾನು ವೋಟರ್ ಹೆಲ್ಪ್ ಲೈನ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸೋದು ಹೇಗೆ ವೋಟರ್ I ಡಿಗೆ ಅಂತ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ಒಂದು ವಿಡಿಯೋವನ್ನ ನೋಡಿ ಆ ಒಂದು ಆಪ್ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಇದಿಷ್ಟು ಚುನಾವಣೆಯ ಬಗ್ಗೆ. ಇನ್ನು ನೆಕ್ಸ್ಟ್, ಏಳು ವರ್ಷ ತುಂಬಿದ ಮಕ್ಕಳಿಗೆ ಇಲ್ಲಿ ಕೆಲವು ಖಾಸಗಿ ಶಾಲೆಗಳಲ್ಲಿ ಅಡ್ಮಿಷನ್ ಅಂದ್ರೆ ದಾಖಲಾತಿ ಸಿಕ್ ಕೊಡ್ತಿಲ್ಲ, ಸಿಗ್ತಾ ಇಲ್ಲ. ಅಂದ್ರೆ ಪ್ರೈವೇಟ್ ಅವರು ಅಡ್ಮಿಷನ್ ಕೊಡ್ತಾ ಇಲ್ಲ. ಯಾಕೆ ಸ್ನೇಹಿತರೆ? ನಿಯಮದ ಪ್ರಕಾರ ಒಂದನೇ ತರಗತಿಗೆ ಅಂದ್ರೆ ಒಂದನೇ ಕ್ಲಾಸ್ಗೆ ಅಡ್ಮಿಷನ್ ಆಗ್ಬೇಕು, ಪ್ರವೇಶವನ್ನ ಪಡಿಬೇಕು ಅಂದ್ರೆ ಆ ಮಗು ಐದೂವರೆ ವರ್ಷದಿಂದ ಏಳುವರೆ ವರ್ಷದ ಒಳಗಡೆ ಪ್ರವೇಶ ಪಡಿಬೇಕು, ಅದು ನಿಯಮ ಇರುವಂತದ್ದು. ಆದ್ರೂ ಕೂಡ ಶಿಕ್ಷಣ ಹಕ್ಕು ಕಾಯ್ದೆ ಆರ್ ಟಿ ಇ ಪ್ರಕಾರ ಏಳು ವರ್ಷ ತುಂಬಿದ ಮಕ್ಕಳಿಗೂ ಕೂಡ ಪ್ರವೇಶ ಕೊಡಲು ಅವಕಾಶ ಇದೆ, ಪ್ರವೇಶವನ್ನ ಕೊಡ್ಬೋದು. ಆದ್ರೆ ಕರ್ನಾಟಕದಲ್ಲಿ ಕೆಲವು ಖಾಸಗಿ ಶಾಲೆಗಳಲ್ಲಿ, ಎಲ್ಲ ಅಂತ ಹೇಳಕ್ಕಾಗಲ್ಲ, ಕೆಲವು ಖಾಸಗಿ ಶಾಲೆಗಳಲ್ಲಿ ಏಳು ವರ್ಷ ತುಂಬಿದ ಮಕ್ಕಳಿಗೆ ಪ್ರವೇಶ ಕೊಡ್ತಿಲ್ಲ, ಅಂದ್ರೆ ಅಡ್ಮಿಷನ್ ಕೊಡ್ತಿಲ್ಲ. ಏಳು ವರ್ಷ ತುಂಬಿ ಎರಡು ದಿನ ಮೂರ್ ದಿನ ಆಗಿದ್ರು ಕೂಡ ಪ್ರವೇಶ ಅಂದ್ರೆ ಅಡ್ಮಿಷನ್ ಕೊಡ್ತಾ ಇಲ್ಲ ಒಂದನೇ ತರಗತಿಗೆ. ಯಾಕೆ, ಕಾರಣ ಏನು ಅಂತ ಇಲ್ಲಿ ಹೇಳೋದಾದ್ರೆ, ಸೆಂಟ್ರಲ್ ಸಿಲೆಬಸ್ ಇರುವಂತ ಸ್ಕೂಲ್ಗಳಲ್ಲಿ ಅಂದ್ರೆ ಸೆಂಟ್ರಲ್ ಸಿಲೆಬಸ್ ಸ್ಕೂಲ್ಗಳಲ್ಲಿ ಒಂದನೇ ತರಗತಿಗೆ ಅಡ್ಮಿಷನ್ ಅಂದ್ರೆ ಪ್ರವೇಶ ಪಡಿಬೇಕು ಅಂತಂದ್ರೆ ಆರು ವರ್ಷ ವಯೋಮಿತಿ ನಿಗದಿ ಇರುವಂತದ್ದು. ರೂಲ್ಸ್ ಪ್ರಕಾರ, ನಿಯಮದ ಪ್ರಕಾರ ಆರು ವರ್ಷ ವಯೋಮಿತಿ ಅಂದ್ರೆ ಆರು ವರ್ಷ ಆಗಿರ್ಬೇಕು. ಏಳು ವರ್ಷ ಕಂಪ್ಲೀಟ್ ಆದ್ರೆ ಅಂದ್ರೆ ಏಳು ವರ್ಷ ಆ ಮಗುಗೆ ತುಂಬಿದ್ರೆ ಆ ಮಗು ಎರಡನೇ ತರಗತಿ ಪ್ರವೇಶ ಪಡೆಯಬೇಕು. ಸೊ ಈ ಕಾರಣಕ್ಕೆ ಒಂದನೇ ತರಗತಿ ಪ್ರವೇಶವನ್ನು ನೀಡಲು ಸಾಧ್ಯವಿಲ್ಲ ಅಂತ ಇಲ್ಲಿ ಖಾಸಗಿ ಶಾಲೆಗಳು ಹೇಳ್ತಾ ಇರುವಂತದ್ದು. ಅಂದ್ರೆ ಖಾಸಗಿ ಅಂದ್ರೆ ಸೆಂಟ್ರಲ್ ಸಿಲೆಬಸ್ ಇರುವಂತ ಸ್ಕೂಲ್ಗಳಲ್ಲಿ ಒಂದು ನಿಯಮ ಇರುವಂತದ್ದು, ಆ ಮಗು ಏನಾದ್ರೂ ಆರು ವರ್ಷ ಆಗಿತ್ತು ಅಂತಂದ್ರೆ ಅದು ಒಂದನೇ ಕ್ಲಾಸ್ಗೆ ಅಡ್ಮಿಷನ್ ಪಡಿಬೇಕು. ಏಳನೇ ಕ್ಲಾಸ್ ಸಾರಿ ಏಳನೇ ವರ್ಷ ಆಗಿತ್ತು ಅಂತಂದ್ರೆ ಆ ಮಗು ಎರಡನೇ ತರಗತಿಯಲ್ಲಿ ಅಂದ್ರೆ ಎರಡನೇ ಕ್ಲಾಸ್ಗೆ ಒಂದು ಅಡ್ಮಿಷನ್ ಆಗ್ಬೇಕು. ಆದ್ರೆ ಏಳು ವರ್ಷ ತುಂಬಿದ ಮಕ್ಕಳಿಗೆ ಇಲ್ಲಿ ಒಂದನೇ ತರಗತಿ ಪ್ರವೇಶವನ್ನ ಕೊಡುವಂತಿಲ್ಲ, ಇದು ನಿಯಮದ ಪ್ರಕಾರ ಇರುವಂತದ್ದು. ಸೊ ಹಾಗಾಗಿ ಅಡ್ಮಿಷನ್ ಕೊಡೋದಿಕ್ಕೆ ಆಗೋದಿಲ್ಲ ಅಂತ ಇಲ್ಲಿ ಕೆಲವು ಖಾಸಗಿ ಶಾಲೆಗಳು, ಪ್ರೈವೇಟ್ ಸ್ಕೂಲ್ಗಳು ಹೇಳ್ತಾ ಇರುವಂತದ್ದು. ಹಾಗಾದ್ರೆ ಯಾಕೆ ಕೊಡ್ತಾ ಇಲ್ಲ ಏಳು ವರ್ಷ ತುಂಬಿದ ಮಕ್ಕಳಿಗೆ ಅಡ್ಮಿಷನ್ ಅನ್ನ ಕೆಲವು ಖಾಸಗಿ ಶಾಲೆಗಳಲ್ಲಿ? ಏನಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಅವರು ಹೇಳ್ತಿರುವಂತ ಪ್ರಕಾರ ಒಂದ್ ವೇಳೆ ಒಂದನೇ ತರಗತಿಗೆ ಅಡ್ಮಿಷನ್ ಅನ್ನ ಕೊಟ್ರೆ ಮುಂದಿನ ದಿನಗಳಲ್ಲಿ ಬೇರೆ ಸ್ಟೇಟ್ ಅಲ್ಲಿ ಆ ಒಂದು ವಿದ್ಯಾರ್ಥಿ ಅಡ್ಮಿಷನ್ ಅನ್ನ ಪಡಿಬೇಕು ಅಂತಂದ್ರೆ ತಾಂತ್ರಿಕವಾಗಿ ತೊಂದರೆ ಆಗುತ್ತೆ, ಟೆಕ್ನಿಕಲ್ ಆಗಿ ಪ್ರಾಬ್ಲಮ್ ಆಗುತ್ತೆ. ಈ ಒಂದು ಕಾರಣಗಳಿಂದ ನಾವು ಅಡ್ಮಿಷನ್ ಕೊಡ್ತಾ ಇಲ್ಲ ಅಂತ ಖಾಸಗಿ ಶಾಲೆಗಳು ತಿಳಿಸ್ತಾ ಇರುವಂತದ್ದು. ಸೊ ಹಾಗಾಗಿ ಮಕ್ಕಳಿಗೆ ಮತ್ತೆ ಪೋಷಕರಿಗೆ ಇಬ್ರು ಕೂಡ ತೊಂದರೆ ಆಗ್ತಾ ಇದೆ. ಆದ್ರೆ ಇಲ್ಲಿ ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ರಾಜ್ಯದ ಯಾವುದೇ ಮಗುವಿಗೆ ಯಾವುದೇ ಕಾರಣಕ್ಕೂ ಕಾರಣ ನೀಡಿ ಶಾಲಾ ದಾಖಲಾತಿ ಅಂದ್ರೆ ಅಡ್ಮಿಷನ್ಗೆ ಪ್ರವೇಶವನ್ನ ನಿರಾಕರಣೆ ಮಾಡುವಂತಿಲ್ಲ, ಅಂದ್ರೆ ರಿಜೆಕ್ಟ್ ಅನ್ನ ಮಾಡುವಂತಿಲ್ಲ.
ದಾಖಲಾತಿ ಮಾಡಿಕೊಳ್ಳದ ಶಾಲೆಯ ಹೆಸರು ಗೊತ್ತಾದ್ರೆ ಸಂಬಂಧಪಟ್ಟ ಶಾಲೆಯ ವಿರುದ್ಧ ನಾವು ಕಠಿಣ ಕ್ರಮವನ್ನು ಕೈಗೊಳ್ತೀವಿ, ಅಥವಾ ಲೈಸೆನ್ಸ್ ಕ್ಯಾನ್ಸಲ್ ಮಾಡುವಂಥದ್ದು, ಅಥವಾ ಒಂದು ಕಠಿಣ ಕ್ರಮವನ್ನು ನಾವು ಮಾಡ್ತೀವಿ ಅಂತ ಇಲ್ಲಿ ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರು ಹೇಳಿರುವಂತದ್ದು. ಸ್ನೇಹಿತರೆ, ಈ ರೀತಿಯಾಗಿ ಯಾವುದೇ ಖಾಸಗಿ ಶಾಲೆ ಮಾಡ್ತಾ ಇದೆ ಅಂತಂದ್ರೆ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಅಂತ ಇರ್ತಾರೆ ಆ ಒಂದು ತಾಲೂಕ್ ತಾಲೂಕಿನಲ್ಲಿ, ಆ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಿಗೆ ನೀವು ಕಂಪ್ಲೇಂಟ್ ಅನ್ನ ಕೊಡಬಹುದು, ದೂರನ್ನ ಕೊಡಬಹುದು, ಅವರು ಕ್ರಮವನ್ನ ಕೈಗೊಳ್ತಾರೆ. ಇನ್ನು ಬೇರೆಯವರು ಕೂಡ ಈ ಒಂದು ಮಾಹಿತಿನ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ, ಯಾಕಂದ್ರೆ ತುಂಬಾ ಜನಕ್ಕೆ ಈ ಒಂದು ಮಾಹಿತಿ ಗೊತ್ತಿರೋದಿಲ್ಲ. ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ಇದೇ ರೀತಿಯಾದಂತಹ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.